ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ಮೇಡಮ್ ನೀವು ಕ್ಲೌಡ್ ಕಿಚನಲ್ಲಿ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಕೇಳಿದರು. ಅದ್ರ ಬಗ್ಗೆ ನಾನಿವತ್ತು ಉತ್ತರ ಕೊಡ್ತೀನಿ. ಅದಾದಮೇಲೆ ಇನ್ನೊಬ್ಬರು ಕೇಳಿದರು, ಪಾಪ ಒಂದು ಏಳೆಂಟು ವೀಡಿಯೋಗೆ ಅವ್ರು ಕಮೆಂಟ್ ಹಾಕಿದರು. ಕ್ಷಮೆ ಇರಲಿ ಸರ್, ನಾನು ತುಂಬ ಮೈ ಹುಷಾರಿಲ್ಲದೆ ನಾನು ಹದಿನೈದು ದಿನ ಊರಲ್ಲಿದ್ದೆ, ಹಾಗಾಗಿ ನಾನು ನಿಮ್ಮ ಯಾವ ಪ್ರಶ್ನೆಗೂ ಉತ್ತರ ಕೊಟ್ಟಿಲ್ಲ, ಕ್ಷಮೆ ಇರಲಿ. ಅವ್ರು ಕೇಳಿದರು ನನಗೆ, ನೀವು ಕ್ಲೌಡ್ ಕಿಚನ್ಗೆ ಉಪಯೋಗಿಸುವಂಥ ಪ್ಯಾಕೇಜಿಂಗ್ ಮೆಟೀರಿಯಲ್ನ ಎಲ್ಲಿ ತೊಗೊತೀರಾ, ಆ ಶಾಪ್ ಅಡ್ರೆಸ್ನ ಕೊಡಿ ಪ್ಲೀಸ್ ಅಂತ ಕೇಳಿದರು. ಪಾಪ ಅವರು ಕೂಡ ಕ್ಲೌಡ್ ಕಿಚನ್ನ ನಡೆಸ್ತಾರೆ ಅಂತ ಕಾಣಿಸುತ್ತೆ, ಅದಕ್ಕೋಸ್ಕರ ಅವ್ರು ಕೇಳಿದರು. ಆದರೆ ನಾನು ಹುಷಾರಿಲ್ಲದೆ ಇರೋ ಕಾರಣ ನಾನು ಹೋಗಿರಲಿಲ್ಲ. ಈಗಲೂ ಕೂಡ ನಾನು ಸ್ವಲ್ಪ ದಿನ ಹೋಗೋಕ್ಕಾಗಲ್ಲ. ನಾನು ಬಿದ್ದು ಕಾಲಿಗೆ ಏಟ್ ಮಾಡ್ಕೊಂಡಿದ್ದೀನಿ, ಸುಮಾರು ಒಂದು ಇಪ್ಪತ್ತು ದಿನನೇ ಆಗೋಯ್ತು. ಕಾಲಿಂದ ಇನ್ನೂ ಪಟ್ಟಿನ ತೆಗ್ದಿಲ್ಲ. ಆದರೂ ಕೂಡ ಈಗ ಒಂದು ವಾರದಿಂದ ಕ್ಲೌಡ್ ಕಿಚನಲ್ಲಿ ಕೆಲಸ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನನಗೂ ನನ್ನದೇ ಆದಂಥ ಜವಾಬ್ದಾರಿಗಳಿದೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಕೆಲಸನ ಶುರು ಮಾಡಿದ್ದೀನಿ. ಓನ್ಲಿ ಆಫ್ಲೈನ್ ಅಷ್ಟೇ ತೊಗೊಂಡಿದ್ದೀನಿ, ಆನ್ಲೈನ್ ಇನ್ನೂ ಶುರು ಮಾಡಿಲ್ಲ ನಾನು. ನಾನು ನಿಮಗೆ ಒಂದು ಕಮೆಂಟ್ ಹಾಕಿದ್ದೆ, ನೀವು ಇನ್ಸ್ಟಾಗ್ರಾಮಿಗೆ ಬನ್ನಿ, ನಾನು ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ ಅಂತ. ಯಾಕೆ ಅಂದರೆ ನಾನೊಂದು ಕೆಲವು ಸ್ಟಾರ್ಟಿಂಗು ಚಿಕ್ಕಪೇಟೆಯಲ್ಲಿ ಒಂದು ಶಾಪಲ್ಲಿ ನಾವು ಮೆಟೀರಿಯಲ್ ತೊಗೊಳ್ಳುವಾಗ ವೀಡಿಯೋ ಮಾಡೋಣ ಅಂತ ನಾನು ವೀಡಿಯೋ ಮಾಡ್ತಿದ್ದೆ. ಅವರು ನನಗೆ ಹೇಳಿದರು, ಮೇಡಮ್ ವೀಡಿಯೋ ಮಾತ್ರ ಮಾಡಬೇಡಿ, ಸುಮ್ಮನೆ ಜನ ಇಲ್ಲದೆ ಇರೋದು ಅಪಪ್ರಚಾರ ಮಾಡ್ತಾರೆ, ವೀಡಿಯೋ ಮಾಡಬೇಡ್ರಿ ಅಂತ ಹೇಳಿದರು. ಅವ್ರ ಪಾಪ ಫೋನ್ ನಂಬರ್ ಕೊಟ್ಟಿದ್ದರು. ಅವರು ಕೂಡ ಚೆನ್ನಾಗಿ ನಮಗೆ ಮೆಟೀರಿಯಲ್ ಚೆನ್ನಾಗಿ ಕೊಟ್ಟಿದ್ದರು. ಸ್ಟಾರ್ಟಿಂಗ್ ನಾನು ಅವ್ರ ಹತ್ರನೇ ತೊಗೊಂಡಿದ್ದು. ಅದಕ್ಕೆ ಅದಾದಮೇಲೆ ನನಗೆ ಬೇರೆಯವ್ರ ಹತ್ರ ಇನ್ನೂ ಸ್ವಲ್ಪ ಕಮ್ಮಿಗೆ ಸಿಕ್ತು, ಒಳ್ಳೆ ಕ್ವಾಲಿಟಿ. ನಾನು ಅಲ್ಲಿ ತೊಗೊಳೋಕ್ಕೆ ಶುರು ಮಾಡಿದೆ. ಅವರು ಕೂಡ ಒಳ್ಳೆ ಜನ ಇದ್ದರು. ಅವ್ರ ನಂಬರ್ ಕೊಡೋಣ ಅಂತ ಹೇಳಿ ನಾನು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಬರೋದಕ್ಕೆ ಹೇಳಿದೆ. ಇದರಲ್ಲೆಲ್ಲ ಮೆನ್ಷನ್ ಮಾಡಬಾರ್ದು ಅಂತ ಅಷ್ಟೇ. ಇರಲಿ, ಪರವಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ನಾನು ನೆಕ್ಸ್ಟ್ ಹೋದರೆ ಖಂಡಿತ ನಿಮಗೆ ಆ ಒಂದು ಅಡ್ರೆಸ್ನ ಹಾಕ್ತೀನಿ. ಸ್ನೇಹಿತರೆ, ನನಗೆ ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಕ್ಲೌಡ್ ಕಿಚನಲ್ಲಿ ಎಷ್ಟು ಸಂಪಾದನೆ ಮಾಡ್ತೀರಾ ತಿಂಗಳಿಗೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಏನಂದರೆ ಈ ಕ್ಲೌಡ್ ಕಿಚನ್ ಆಗಿರ್ಬೋದು, ಫುಡ್ ಬಿಸ್ನೆಸ್ ಆಗಿರ್ಬೋದು, ಇಷ್ಟೇ ಬರುತ್ತೆ ಅಂತ ನಿಖರವಾಗಿ ಹೇಳಲಿಕ್ಕಾಗಲ್ಲ. ಯಾಕೆ ಅಂದರೆ ತರಕಾರಿ ಆಗಿರ್ಬೋದು, ದಿನಸಿ ಆಗಿರ್ಬೋದು, ಎಣ್ಣೆ, ತುಪ್ಪ, ಬೆಣ್ಣೆ ಎಲ್ಲ ರೇಟು ದಿನೇ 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 ಏರ್ತಾ ಇದೆ. ಈರುಳ್ಳಿ ನೋಡಿ ನೂರು ರೂಪಾಯಿಗೆ ಒಂದು ಕಾಲಿಂದ ಒಂದೂವರೆವರೆಗೂ ಸಿಗ್ತಾ ಇದೆ. ಟೊಮೆಟೊ ರೇಟು ಆಲ್ರೆಡಿ ನಲ್ವತ್ತರಿಂದ ಐವತ್ತು ರೂಪಾಯಿ ಆಗೋಗಿದೆ. ಕೊತ್ತಂಬರಿ ಸೊಪ್ಪಿನ ಕಟ್ಟಂತೂ ಅರವತ್ತು ರೂಪಾಯಿ ಆಗೋಗಿದೆ. ಎಲ್ಲ ಖರ್ಚನ್ನ ಲೆಕ್ಕ ಹಾಕ್ಕೊಂಡ್ರೆ ನಮಗೆ ಎಷ್ಟು ಬರುತ್ತಪ್ಪ, ನಮ್ಮ ಖರ್ಚು ಎಷ್ಟು ಹೋಗುತ್ತೆ ಅದೆಲ್ಲ ನೋಡ್ಕೋಬೇಕಾಗುತ್ತೆ. ಇನ್ನು ಅದಕ್ಕಿಂತ ಹೆಚ್ಚಾಗಿ ಏನು ಅಂದರೆ ನಮಗೆ ಬಲ್ಕಾಗಿ ಆರ್ಡ್ರ್ ಸಿಕ್ಕಿದ್ರೆ ಭಾಳ ಚೆನ್ನಾಗಿ ಲಾಭ ಇದೆ ಇದರಲ್ಲಿ. ಆದರೆ ಬಲ್ಕಾಗಿ ಕೆಲವೊಮ್ಮೆ ಆರ್ಡ್ರ್ ಸಿಗಲ್ಲ ನಮಗೆ, ಎರಡು ಬಿರಿಯಾನಿ ಸಿಗುತ್ತೆ, ಅದರಿಂದ ಲಾಸೇ ಅಲ್ವಾ. ಅದಕ್ಕೆ ಇಷ್ಟೇ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದಲ್ಲದೆ ನಮಗೆ ಜಾಸ್ತಿ ಬಲ್ಕ್ ಆರ್ಡ್ರುಗಳು ಸಿಗಬೇಕು, ಆಫ್ಲೈನ್ ಆರ್ಡ್ರುಗಳು ಸಿಗಬೇಕು, ಅದರಲ್ಲಿ ಸ್ವಲ್ಪ ಹಣನ ನಾವು ಸಂಪಾದನೆ ಮಾಡ್ಕೋಬೋದು ವಿನಃ ಆನ್ಲೈನಲ್ಲಿ ನಮ್ಗೆ ಅಷ್ಟೊಂದು ನಾವು ಹಣ ಸಂಪಾದನೆ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಯಾಕೆಂದರೆ ನಾವಲ್ಲಿ ಕಮಿಷನ್ನು ಕೂಡ ಕೊಡಬೇಕಾಗುತ್ತೆ, ಪ್ಯಾಕೇಜಿಂಗ್ ಮೆಟೀರಿಯಲ್ ಎಲ್ಲದೂ ಸೇರಿ ಬಹಳ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ಜಾಸ್ತಿ ಫೋಕಸ್ ಮಾಡಬೇಕಾಗಿರೋದು ಆಫ್ಲೈನ್ ಮತ್ತು ಬಲ್ಕ್ ಆರ್ಡ್ರ್ಗಳ ಬಗ್ಗೆ ನೀವು ಫೋಕಸ್ ಮಾಡಿ. ಅದಾದಮೇಲೆ ನೋಡಿ, ಇವತ್ತು ಪ್ಯಾಕೇಜಿಂಗ್ ಮೆಟೀರಿಯಲ್ನ ನನ್ನ ಏರಿಯಾದಲ್ಲೇ ನಾನು ತರಿಸಿದ್ದೀನಿ. ಆದರೆ ವೇಸ್ಟ್ ಆಫ್ ಮನಿ ಇದು. ಯಾಕೆಂದರೆ ನನಗೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಸಿಕ್ಕಿಲ್ಲ. ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಚಿಕ್ಕಪೇಟೆಗೆ ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ನನಗೆ ಪರಿಚಯ ಇದ್ದವ್ರಿಗೆ ಹೇಳಿ ನಾನು ತರಿಸ್ಕೊಂಡೆ. ಸುಮಾರು ನೂರು ಬಾಕ್ಸ್ ತರಿಸಿದ್ದೀನಿ. ಆದರೆ ಸ್ವಲ್ಪ ಕೂಡ ಕ್ವಾಲಿಟಿ ಚೆನ್ನಾಗಿಲ್ಲ ಸ್ನೇಹಿತರೆ. ನೋಡಿ, ಏಳ್ನೂರು ರೂಪಾಯಿ ದುಡ್ಡನ್ನ ಜಾಸ್ತಿ ಕೊಟ್ಟಿದ್ದೀನಿ ನಾನು. ಆದರೆ ನನಗೆ ಈ ಥರ ಟೋಪಿ ಹಾಕಿದ್ದಾರೆ ಈ ಸಲ. ಈ ಥರ ಎಲ್ಲ ಆಗುತ್ತೆ ಕ್ಲೌಡ್ ಕಿಚನಲ್ಲಿ. ನಾವು ಎಲ್ಲಿ ಲಾಭ ಎಲ್ಲಿ ನಷ್ಟ ಅಂದರೆ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇವತ್ತಿನ ಈ ವಿಡಿಯೋನ ಮಾಡಿದೆ. ಯಾಕೆಂದರೆ ಈ ಥರ ಎಲ್ಲ ನಮಗೆ ಲಾಸ್ ಆಗೋಗುತ್ತೆ ಕೆಲವೊಮ್ಮೆ. ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ನಮ್ಮ ಸ್ವಂತ ಕೆಲಸದಲ್ಲಿ ನಾವೆಲ್ಲೆಲ್ಲಿ ಕಳ್ಕೊತೀವಿ ದುಡ್ಡು ಅಂತ ನಮ್ಗೆ ಗೊತ್ತೇ ಆಗಲ್ಲ. ಅದಾದಮೇಲೆ ರಾತ್ರಿ ಮಲಗುವಾಗ ಆರು ಬಾದಾಮಿನ ನೆನೆಸಿ ಮಲಗ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತಿಂತೀನಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ನೆಕ್ಸ್ಟ್ ನಾನು ರೆಸಿಪಿ ವಿಡಿಯೋ ಜೊತೆ ಸಿಗ್ತೀನಿ. Thank you so much video ನೋಡಿದ್ದಕ್ಕೆ. Good night.